Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯ ಕಾರ್ಯಕಾರಿಣಿ ಹಾಗೂ ಹಕ್ಕೊತ್ತಾಯ ಅಧಿವೇಶನದ ಈ ದಿನ ರಾಜ್ಯ ಮಟ್ಟದಲ್ಲಿ ರಾಜ್ಯ ಸ- ಕೇಂದ್ರ ಸಂಘದ ಆದೇಶದ ಮೇರೆಗೆ ಈ ದಿನ ನಾವು ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಚಿಂತಾಮಣಿ ತಾಲೂಕು ಘಟಕದ ವತಿಯಿಂದ ಇವತ್ತು ಸುಮಾರು ನೂರಕ್ಕೂ ಹೆಚ್ಚು ಜನ ಶಿಕ್ಷಕರು ಸಮ ಆ ಒಂದು ಅಧಿವೇಶನದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಅಧಿವೇಶನದಲ್ಲಿ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಅನೇಕ ಬೇಡಿಕೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೂ, ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಇಲಾಖಾ ಅಧಿಕಾರಿಗಳಿಗೂ ಸಹ ಅನೇಕ ಬಾರಿ ಮನವಿಗಳನ್ನು ನಾವು ಸಲ್ಲಿಸಿದ್ದೇವೆ. ವಿಶೇಷವಾಗಿ ಇವತ್ತು ನಮ್ಮ ಪದವೀಧರ ಶಿಕ್ಷಕರ ನ್ಯಾ- ಒಂದು ಸಿ ಎನ್ ಆರ್ ತಿದ್ದುಪಡಿ ಹಾಗೂ ಏಳನೇ ವೇತನ ಆಯೋಗ ಮತ್ತು ಎನ್ ಪಿ ಎಸ್ ನೌಕರರ ಸಮಸ್ಯೆ ಇರ್ಬೋದು, ಪ್ರಾಥಮಿಕ ಶಾಲಾ ಶಿಕ್ಷಕರ ಬಡ್ತಿಗಳ ಒಂದು ವಿಚಾರ ಇರ್ಬೋದು, ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲಾ ಬಡ್ತಿಗಳಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಅನೇಕ ಬೇಡಿಕೆಗಳನ್ನು ಈ ದಿನ ಮಾನ್ಯ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಸರ್ ಅವರು ಈ ಅಧಿವೇಶನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಒಂದು ಅಧಿವೇಶನದಲ್ಲಿ ನಮ್ಮ ಎಲ್ಲ ಬೇಡಿಕೆಗಳನ್ನು ಕೂಲಂಕುಷವಾಗಿ ಈ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಲು ನಾವು ಹಕ್ಕೊತ್ತಾಯವನ್ನು ಇವತ್ತು ರಾಜ್ಯ ಸಂಘದಿಂದ ಎಲ್ಲ ಜಿಲ್ಲಾ ಸಂಘಗಳು ಮತ್ತು ತಾಲೂಕು ಸಂಘಗಳ ಒಂದು ಒಂದು ನೇತೃತ್ವದಲ್ಲಿ ಇವತ್ತು ನಾವು ಒಂದು ಅಧಿವೇಶನದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಬೇಡಿಕೆಗಳು ಈಡೇರಬೇಕು ಅಂತ ನಾವು ರಾಜ್ಯ ಸರ್ಕಾರದ ಮೇಲೆ ಇವತ್ತು ನಾವು ಒತ್ತಡ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಸಹ ಸಕಾರಾತ್ಮಕವಾಗಿ ಸ್ಪಂದಿಸ್ತದೆ ಮತ್ತು ನಮ್ಮ ಅಧಿಕಾರಿಗಳಿಗೂ ಸದಾ ಒಂದು ಸಕಾರಾತ್ಮಕವಾಗಿ ಸ್ಪಂದಿಸ್ತಾರ ಒಂದು ಒಂದು ಮನೋಭಾವ, ಒಂದು ಆಶ್ವಾಸನೆ ನಮಗಿದೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಏನು ನಮ್ಮ ಹತ್ತೊಕ್ಕಾಯ ಹಕ್ಕೊತ್ತಾಯ ಹೋರಾಟ ನಮ್ಮ ಚಿರಾಯುವಾಗಲಿ, ನಮ್ಮ ಬೇಡಿಕೆಗಳು ಈಡೇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಲ್ಲೂ ಸಹ ಕೋರ್ತೇನೆ ಸರ್.
ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ನ್ಯಾಯಯುತ ಬೇಡಿಕೆಗಳು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ನ್ಯಾಯಯುತ ಬೇಡಿಕೆಗಳು ಏನೇ ಬರಲಿ, ಏನೇ ಬರಲಿ. ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್.
ಶಿಕ್ಷಕರ ಸಂಘ ರಾಜ್ಯ ಸಂಘದ ಆದೇಶದ ಮೇರೆಗೆ ಈ ದಿನ ಸಾಮಾನ್ಯ ಸಭೆ ಮತ್ತು ನಮ್ಮ ಒಂದು ಅಧಿವೇಶನವನ್ನ ನಾವು ರಾಜ್ಯದಾದ್ಯಂತ ಎಲ್ಲ ತಾಲೂಕುಗಳು ಮತ್ತು ಜಿಲ್ಲೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ನಮ್ಮ ಹಕ್ಕೊತ್ತಾಯ ಏನಂದ್ರೆ, ನಮ್ಮ ಪೇ ಕಮಿಷನ್ ಪೇ ಕಮಿಷನ್ ಕೂಡಲೇ ಜಾರಿ ಆಗಬೇಕು, ಮತ್ತೆ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸಬೇಕು, ಮತ್ತೆ ಅದೇ ರೀತಿಯಾಗಿ ಜ್ವಲಂತ ಸಮಸ್ಯೆಗಳು ಗ್ರಾಮೀಣ ಕೃಪಾಂಕ ಇರ್ಬೋದು, ಪದವೀಧರ ಒಂದು ಇದಿರ್ಬೋದು, ಸಿ ಎನ್ ಆರ್ ರೂಲ್ ಅನ್ನ ಜಾರಿಗೆ ತರ್ತಕ್ಕಂತಹ ಒಂದು ವ್ಯವಸ್ಥೆ ಆಗ್ಬೋದು, ಹಾಗೂ ಇನ್ನಿತರ ಏನು ಬಡ್ತಿ ಪ್ರಕ್ರಿಯೆಗಳಿದೆ ಆ ಪ್ರಕ್ರಿಯೆಗಳನ್ನ ಯಥಾವತ್ತಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಅವರಿಗೆ ಒದಗಿಸ್ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಜ್ವಲಂತ ಸಮಸ್ಯೆಗಳನ್ನು ಈಡೇರಿಸುವುದಕ್ಕಾಗಿ ಇವತ್ತು ನಾವು ನಮ್ಮ ಹಕ್ಕೊತ್ತಾಯ ಎಂಬತಕ್ಕಂತಹ ಒಂದು ಹೋರಾಟಕ್ಕೆ, ಒಂದು ಸಮಾವೇಶಕ್ಕೆ ನಾವೆಲ್ಲ ಕೂಡ ಚಿಂತಾಮಣಿ ತಾಲೂಕು ಸಂಘದ ವತಿಯಿಂದ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಜನ ಶಿಕ್ಷಕರು ಇವತ್ತು ನಾವು ಆ ಒಂದು ಸಮಾವೇಶಕ್ಕೆ ಹೊರಳಿದ್ದೇವೆ. ಹಾಗಾಗಿ ಇವತ್ತು ನಮ್ಮ ಹಕ್ಕನ್ನ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತೆ ಪ್ರೌಢಶಾಲಾ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಣ ಸಚಿವರು ಹಾಗೂ ಇನ್ನಿತರ ಸಚಿವರುಗಳನ್ನ ಅವರಿಗೆ ನಾವು ಮನವಿಯನ್ನ ಮಾಡಲಿದ್ದೇವೆ. ನಮ್ಮ ಹಕ್ಕನ್ನು ಈಡೇರಿಸುವವರೆಗೂ ನಾವು ಮುಂದಿನ ಮುಂದಿನ ಒಂದು ಹೋರಾಟಗಳನ್ನ ಮತ್ತು ಕ್ರಮಗಳನ್ನ ಕೈಗೊಳ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಕೂಡಲೇ ಏನು ಈ ಬರ್ತಕ್ಕಂಥ ಬಜೆಟ್ ಅಲ್ಲಿ ನಮ್ಮ ಪೇ ಕಮಿಷನ್ ಮತ್ತು ಎನ್ ಪಿ ಎಸ್ ಅನ್ನ ರದ್ದು ರದ್ದುಪಡಿಸಬೇಕು ಕೂಡಲೇ ಅಂತೇಳಿ ನಮ್ಮ ಒಂದು ದೊಡ್ಡ ಒಂದು ದೊಡ್ಡ ಹೋರಾಟ ಕೂಡ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ನಾಲ್ಕಾರು ಮಾತುಗಳ.